ವೀಕ್ಷಕರೇ, ಇದು Bhatkal one Media. ನಾನು ಎಂ ಆರ್ ಮಾನ್ವಿ. ದುಬೈನ ಆಕಾಶದಲ್ಲಿ ಭಾರತದ ಕನಸು ಪತನ, ಪೈಲಟ್ ವೀರಮರಣ, ಇಡೀ ದೇಶಕ್ಕೆ ಆಘಾತ. ಇಡೀ ಜಗತ್ತು ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನು ಕಣ್ಣರಳಿಸಿ ನೋಡುತ್ತಿತ್ತು. ಯುಎಇಯಲ್ಲಿ ವಿಶ್ವದ ಅತಿದೊಡ್ಡ ವೈಮಾನಿಕ ಪ್ರದರ್ಶನಗಳಲ್ಲಿ ಒಂದಾದ ದುಬೈ ಏರ್ ಶೋ ನಡೆಯುತ್ತಿತ್ತು. ಸಾವಿರಾರು ಜನರ ಕಣ್ಣು ಆಕಾಶದತ್ತ ನೆಟ್ಟಿದ್ದವು. ಭಾರತದ ಸ್ವದೇಶಿ ಹೆಮ್ಮೆಯ ಫೋರ್ ಪಾಯಿಂಟ್ ಫೈವ್ ತಲೆಮಾರಿನ ಬಹುಮುಖಿ ಫೈಟರ್ ಜೆಟ್ ತೇಜಸ್ ತನ್ನ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧವಾಗಿತ್ತು. ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅಲ್ ಮಕ್ತೂಮ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೇಲೆ ತೇಜಸ್ ಹಾರಾಟ ಪ್ರದರ್ಶನ ನೀಡುತ್ತಿತ್ತು. ಸಭಿಕರು ಹುರಿದುಂಬಿಸುತ್ತಿದ್ದರು. ಆದರೆ ಕೇವಲ ಕೆಲವೇ ಕ್ಷಣಗಳಲ್ಲಿ ಇಡೀ ಪ್ರದರ್ಶನ ಮೈದಾನ ಸ್ತಬ್ಧವಾಯಿತು. ಜನಸಾಗರದ ಕಣ್ಣೆದುರೇ ಆಕಾಶದಲ್ಲಿ ವೈಮಾನಿಕ ಪ್ರದರ್ಶನವನ್ನು ನಡೆಸುತ್ತಿದ್ದ ನಮ್ಮ ಹೆಮ್ಮೆಯ ತೇಜಸ್ ಇದ್ದಕ್ಕಿದ್ದಂತೆ ಸಮತೋಲನ ಕಳೆದುಕೊಂಡು ಕೆಳಗಿಳಿಯಲಾರಂಭಿಸಿತು. ಕಣ್ಣು ಮಿಟುಕಿಸುವಷ್ಟರಲ್ಲಿ ಅದು ಭೀಕರ ಶಬ್ದದೊಂದಿಗೆ ನೆಲಕ್ಕೆ ಅಪ್ಪಳಿಸಿತು. ವಿಮಾನವು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಸುತ್ತಲೂ ದಟ್ಟವಾದ ಕಪ್ಪು ಹೊಗೆ ಆವರಿಸಿತು. ಒಂದು ದೇಶದ ಕನಸು ಕಣ್ಮುಂದೆಯೇ ಧ್ವಂಸವಾದ ನೋವು. ಈ ಅವಘಡದಿಂದಾಗಿ ದುಬೈ ಏರ್ ಶೋನಲ್ಲಿ ಇದ್ದ ಪ್ರೇಕ್ಷಕರನ್ನು ತಕ್ಷಣವೇ ಸ್ಥಳದಿಂದ ಸ್ಥಳಾಂತರಿಸಲಾಯಿತು. ದುರಂತವೆಂದರೆ ಆ ತೇಜಸ್ಸಿನಲ್ಲಿದ್ದ ನಮ್ಮ ವೀರ ಪೈಲಟ್ ಸಾವನ್ನಪ್ಪಿದ್ದಾರೆ. ಭಾರತೀಯ ವಾಯುಪಡೆಯ ಹಳೆಯ ವಿಮಾನಗಳನ್ನು ಆಧುನೀಕರಣಗೊಳಿಸುವ ಹಾಗೂ ವಿದೇಶಿ ಯುದ್ಧ ವಿಮಾನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವ ಮಹತ್ವದ ಭಾಗವಾಗಿ Hindustan Aeronautics Limited H A L ಅಭಿವೃದ್ಧಿಪಡಿಸಿದ ಈ ಲಘು ಯುದ್ಧ ವಿಮಾನದ ಇತಿಹಾಸದಲ್ಲಿ ಇದು ಮತ್ತೊಂದು ಕರಾಳ ದಿನ. ಕಳೆದ ಎರಡು ವರ್ಷಗಳ ಇತಿಹಾಸದಲ್ಲಿ ಇದು ಎರಡನೆಯ ಅವಘಡವಾಗಿದೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಲ್ಲಿ ರಾಜಸ್ಥಾನದಲ್ಲಿ ತೇಜಸ್ ಪತನಗೊಂಡಾಗ ಪೈಲಟ್ ಸುರಕ್ಷಿತವಾಗಿ ಹೊರಬಂದಿದ್ದರು. ಆದರೆ ಈ ಬಾರಿ ನಮ್ಮ ಯೋಧನನ್ನು ಕಳೆದುಕೊಂಡಿದ್ದೇವೆ. ಈ ಆಘಾತಕಾರಿ ಘಟನೆಗೆ ಕಾರಣವೇನು ಎಂಬುದನ್ನು ದೃಢಪಡಿಸಲು ಭಾರತೀಯ ವಾಯುಪಡೆಯು ಇದೀಗ ವಿಚಾರಣಾ ನ್ಯಾಯಾಲಯವನ್ನು ಸ್ಥಾಪಿಸಿದೆ. ನಮ್ಮ ದೇಶದ ಹೆಮ್ಮೆಯನ್ನು ಜಗತ್ತಿಗೆ ಪ್ರದರ್ಶಿಸಲು ಹೋಗಿ ಹುತಾತ್ಮರಾದ ಆ ವೀರ ಪೈಲಟ್ಗೆ ಇಡೀ ದೇಶವು ಕಣ್ಣೀರ ಗೌರವ ಸಲ್ಲಿಸುತ್ತಿದೆ. ಆಕಾಶದಲ್ಲಿ ನಡೆದ ಈ ದುರಂತವು ನಮ್ಮ ವಾಯುಪಡೆಯ ಭವಿಷ್ಯದ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಮೂಡಿಸಿದೆ. ವೀಕ್ಷಕರೇ, ಇದು Bhatkal one Media ದ ವಿಶೇಷ. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.
Oh shit! Fuck!